ಪ್ರತಿ ವರ್ಷ ಅಭಿಮಾನಿಗಳು ಹೆಚ್ಚುತ್ತಾ ಇದಾರೆ ಯಾಕಂದ್ರೆ ನಾನೇನು ಸಾಧನೆ ಮಾಡಿಲ್ಲ ಹೇಳ್ಬೇಕಂದ್ರೆ ಅದ್ರಲ್ಲೂ ನಮ್ಮ ಮಾಧ್ಯಮ ಮಿತ್ರರು ಪ್ರತಿ ವರ್ಷ ಬಂದು ನನಗೆ ಹಾರೈಸೋದು ಅವರೇ ನಂದು ಹುಟ್ಟು ಹಬ್ಬ ಈ ಆ ಆಂಜನೇಯನ ಗುಡಿಯಲ್ಲಿ ಆರಂಭ ಮಾಡಿರೋದು ನಂಗೆ ಮಾಧ್ಯಮದವ್ರ ಕಂಡ್ರೆ ನಂಗೆ ತುಂಬಾನೇ ಪ್ರೀತಿ ಗೌರವ ಅವ್ರ ಮೇಲೆ ಯಾಕಂದ್ರೆ ಅವರೇ ಆರಂಭ ಮಾಡಿರೋದು ಮತ್ತೆ ನಮ್ಮ ಪದಾಧಿಕಾರಿಗಳು ಅಷ್ಟೆ ನಮ್ಮ ಕಾರ್ಯದರ್ಶಿಗಳು ದಳವಿ ಸಾರು ನಮ್ಮ ವಿಜಯ್ ಸಾರು ಮತ್ತೆ ಬಲರಾಮ್ ಸಾರು ಹೀಗೆ ನಮ್ಮ ಹೆಣ್ಮಕ್ಳು ಮಂಜುಳಮ್ಮ ಹೀಗೆ ಪ್ರತಿ ವರ್ಷ ಹೆಚ್ಚುತ್ತಾನೇ ಇದಾರೆ ವರ್ತಕು ನಮ್ಮ ವರಲಕ್ಷ್ಮಿ ಅವರು ನಮ್ಮ ಮೀನಾ ಮೇಡಮ್ ಹೀಗೆ ಎಲ್ಲರೂ ಬಂದು ನನ್ಗೆ ಹಾರೈಸಿ ನಿಜವಾಗ್ಲೂ ನನಗೆ ಇದು ಜವಾಬ್ದಾರಿ ಹೆಚ್ಚುತ್ತಾ ಇದೆ ವರ್ತಕೂ ಆ ಇನ್ನು ಕನ್ನಡದ ಕೆಲ್ಸಗಳು ಹೆಚ್ಚೆಚ್ಚು ಮಾಡ್ಬೇಕು ಅಂತ ಒಂಥರ ಪ್ರೋತ್ಸಾಹ ಇದಲ್ಲ ಅದಕ್ಕೆ ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ ಸಾಕಷ್ಟು ಜನ ಬೆಳಗ್ಗೆಯಿಂದ ಹುಟ್ಟುಹಬ್ಬ ಶುಭ ಕೋರ್ತಿದ್ದಾರೆ ಫೇಸ್ಬುಕ್ಕಲ್ಲಿ ಇನ್ಸ್ಟಾ ಇನ್ಸ್ಟಾಗ್ರಾಮಲ್ಲಿ ವಾಟ್ಸಪ್ಪಲ್ಲಿ ಬೆಳಗ್ಗೆ ನಂಗೆ ತಡವಾಗಿ ಬರೋದಕ್ಕೆ ಕಾರಣ ಅದೇ ಮನೇಲೂ ಸಾಕಷ್ಟು ಜನ ಬಂದು ಬೆಳಗ್ಗೆ ಶುಭ ಕೋರಿದ್ರು ರಾತ್ರಿನೂ ಮನೆಯಲ್ಲಿ ಮಕ್ಕಳು ಮತ್ತೆ ಸಾಕಷ್ಟು ಸ್ನೇಹಿತರು ಬಂದು ಶುಭ ಕೋರಿದ್ರು ನನಗೆ ತುಂಬ ಖುಷಿ ಆಗುತ್ತೆ ಯಾಕಂದರೆ ನಮ್ಮ ತಂದೆ ತಾಯಿಗಳಿಗೆ ಈ ಕೊಡುಗೆ ಯಾಕಂದರೆ ಅವರು ನಮ್ಮನ್ನ ಜನ್ಮ ಕೊಟ್ಟಿದ್ದಕ್ಕೆ ಇವತ್ತು ನನಗೆ ಈ ಥರ ಒಂದು ಅವರು ಮಾಡಿದ್ದು ಒಳ್ಳೆ ಕಾರ್ಯಗಳೇ ನನಗೆ ಈ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗಿದೆ ಅಂತ ಹೇಳ್ಬೋದು ಹಾಗೆ ದೊಡ್ಡ ದೊಡ್ಡ ನಾಯಕರು ಇವತ್ತು ನಮ್ಮ ನನಗೆ ಶುಭ ಕೋರಿದ್ದಾರೆ ಅವ್ರುಗಳಿಗೂ ಧನ್ ಧನ್ಯವಾದ ಯಾಕಂದ್ರೆ ಎಲ್ಲರೂ ನಾವು ಒಂದು ಕುಟುಂಬದ ಥರ ಕನ್ನಡದ ಕೆಲಸಗಳು ಮಾಡ್ತಾ ಬರ್ತಾ ಇದ್ದೀವಿ ಇನ್ನು ಹೆಚ್ಚೆಚ್ಚು ಕನ್ನಡ ಸೇವೆ ಮಾಡಬೇಕು ಅಂತ ಆಸೆ ನಿಮ್ಮೆಲ್ಲರೂ ಹಾರ ಹಾರೈಕೆ ಹೀಗೆ ಇದ್ರೆ ಖಂಡಿತ ಇನ್ನು ಹೆಚ್ಚೆಚ್ಚು ಕನ್ನಡ ಸೇವೆ ಮಾಡ್ತೀನಿ ಅಂತ ಹೇಳ್ತಾ ನಾನು ನಂಗೆ ಇದು ನಿಸಿನ ಕನ್ನಡತಿ ಪ್ರಶಸ್ತಿ ಬಂದಾಗ ನಂಗೆ ಆಶ್ಚರ್ಯ ನಾನು ಏನ್ ಮಾಡ್ದೆ ಈ ತರ ಒಂದು ಪ್ರಶಸ್ತಿ ಕೊಡ್ತಾವ್ರೆ ಅಂತ ಆಮೇಲೆ ಗೊತ್ತಾಯ್ತು ಇದು ಜವಾಬ್ದಾರಿ ಹೆಚ್ಚಿಸುತ್ತೆ ಪ್ರಶಸ್ತಿಗಳು ಯಾವತ್ತೂ ಪ್ರೋತ್ಸಾಹ ಜವಾಬ್ದಾರಿಗಳು ಇನ್ನೂ ಕನ್ನಡದ ಕೆಲ್ಸಗಳು ಹೆಚ್ಚೆಚ್ಚು ಮಾಡ್ಲಿ ಅಂತ ಪ್ರೋತ್ಸಾಹ ಮಾಡ್ತಾರೆ ನಾವು ಅಷ್ಟು ಸೋ ಮಾಡಿರ್ತೀವಿ ಅದಕ್ಕೆ ಅವರು ಗುರ್ತಿಸಿರ್ತಾರೆ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ ಅದು ಇವರು ಅಹ್ ಹಿರಿಯ ಹಿರಿಯ ಪತ್ರಕರ್ತರು ರಾಮಣ್ಣ ಹೊಸಳ್ಳಿಯವರು ನನಗೆ ಸಾಕಷ್ಟು ಇನ್ನೂರು ಮುನ್ನೂರು ಜನ ಸಭೆ ಸಭೆ ಸೇರಿ ವಿಜಯಲಕ್ಷ್ಮಿಗೆ ಕೊಡ್ಬೇಕು ಅಂತ ಆ ಎಲ್ಲ ಒಂದು ನಿರ್ಧಾರ ಮಾಡಿ ಆ ಒಂದು ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ ಯಾಕಂದ್ರೆ ಪ್ರಶಸ್ತಿಗಳು ದುಡ್ಡು ಕೊಟ್ಟು ಎಷ್ಟೋ ಜನ ತಗೊಳ್ತಾರೆ ಆ ಪ್ರಶಸ್ತಿಗಳು ನಂಗೆ ಬೇಡ ಇದು ಅಷ್ಟೇ ನಮ್ಗೆ ಪ್ರಶಸ್ತಿ ಬೇಡ ಅಂತ ಹೇಳಿದಾಗ ಎಲ್ರು ಹೇಳಿದ್ರು ಆ ಥರ ಎಲ್ಲ ಹೇಳ್ಬೇಡಿ ನಿಮ್ ಕೆಲಸ ಇದು ನಿಮ್ಗೆ ಪ್ರೋತ್ಸಾಹಿಸ್ತಾ ಇರೋದು ಮತ್ತೆ ನಿಮ್ ಕೆಲ್ಸ ಮಾಡಿರೋದಕ್ಕೆ ಇದು ಕೊಡಕ್ ಆಗೋದು ಎಲ್ರಿಗೂ ಕೊಡಕ್ ಆಗಲ್ಲ ಅಂತ ಹೇಳಿ ಆ ಸಾಕಷ್ಟು ಹಿರಿಕರು ನನ್ಗೆ ಒತ್ತಾಯಿ ಮಾಡಿ ಇಲ್ಲ ನಿಮ್ಗೆ ಇದು ಸೂಕ್ತವಾಗಿದೆ ಅಂತ ಹೇಳಿದ್ರು ಹಂಗಾಗಿ ಅದು ತಗೊಂಡಿರೋದಕ್ಕೆ ನಂಗೆ ತುಂಬಾ ಖುಷಿನೂ ಇದೆ ಜವಾಬ್ದಾರಿ ಹೆಚ್ಚು ಆಗಿದೆ ಅಂತ ಹೇಳ್ತೀನಿ ಮೊದಲನೇದಾಗಿ ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ಹುಟ್ಟು ಹಬ್ಬದ ಶುಭಾಶಯಗಳು ಕೋರುತ್ತಾ ಕನ್ನಡ ಅಂದ್ರೆ ವಿಜಯಲಕ್ಷ್ಮಮ್ಮ ವಿಜಯಲಕ್ಷ್ಮಮ್ಮ ಅಂದ್ರೆ ಕನ್ನಡ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ ನಾವು ಕನ್ನಡ ಹೋರಾಟಕ್ಕೆ ಬರ್ಬೇಕು ಅಂದ್ರೆ ಅವರೇ ಕಾರಣ ನಮ್ಗೆ ಇವತ್ತು ಇನ್ನೊಂದು ಕೆಲಸ ಕೊಟ್ಟಿದ್ದಾರೆ ಅದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಅನ್ಸುತ್ತೆ ನಮ್ಮ ನಮ್ ಕರ್ನಾಟಕದಲ್ಲಿ ನಾವು ಕನ್ನಡತಿ ಕನ್ನಡ ಹೋರಾಟಗಾರರು ಅಂದ್ರೆ ನಮ್ಗೆ ಹೆಮ್ಮೆ ಆಗುತ್ತೆ ನಾ ಎಲ್ಲರಿಗೂ ನಾವು ಬಹಳ ಧನ್ಯವಾದಗಳು ಹೇಳ್ತೀವಿ ಕನ್ನಡದವ್ರಿಗೆ ಹೋಟಾಳ್ ನಾಗರಾಜ್ ಅವರ ವತಿಯಿಂದ ವಿಜಯಲಕ್ಷ್ಮಿ ಮೇಡಮ್ ಅವ್ರ ವತಿಯಿಂದ ತುಂಬಾ ಧನ್ಯವಾದಗಳು ಎಲ್ಲ ಒಳ್ಳೇದಾಗ್ಲಿ ಅವ್ರಿಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಅವರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ ದೇವಸ್ಥಾನದಲ್ಲಿ ಇವತ್ತು ನಮ್ಮ ವಿಶ್ವವಿದ್ಯ ಕನ್ನಡಿಗರ ವೇದಿಕೆಯ ಅಧ್ಯಕ್ಷರಾದ ಶ್ರೀಮತಿ ವಿಜಯಲಕ್ಷ್ಮಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಅವರ ಒಂದು ಕಾರ್ಯಕ್ರಮ ಹೇಗಿದೆ ಅಂದ್ರೆ ಬೇರೆಯವ್ರಿಗೆ ಇತರರಿಗೆ ಮಾದರಿ ಆಗಿದ್ದಾರೆ ಕನ್ನಡದ ಹೋರಾಟದ ಬಗ್ಗೆ ಮುಂಚೂಣಿಯಲ್ಲಿ ಇರ್ತಾರೆ ಸೊ ಅವರು ನೋಡಿ ನಮಗೂ ಸಹ ಸಾಕಷ್ಟು ಪ್ರಚೋದನೆ ಅಂದರೆ ಮೋಟಿವೇಶನ್ ಆಗ್ತದೆ ಸೊ ಇದು ಪ್ರತಿಯೊಬ್ಬ ಒಬ್ಬ ಕನ್ನಡಿಗರ ಕನ್ನಡಿಗರಾಗಿ ಇಲ್ಲಿ ಜಾತಿ ಭೇದ ಯಾವುದೂ ಇಲ್ಲ ಬರೀ ನಮ್ಮ ರಾಜ್ಯದಲ್ಲಿ ಕನ್ನಡಿಗರಾಗಿರೋದ್ರಿಂದ ಎಲ್ಲರೂ ಕನ್ನಡಿಗರಾಗಬೇಕು ಕನ್ನಡಕ್ಕೆ ಅವಮಾನ ಆದರೆ ಕನ್ನಡಿಗ ನೋವಾದರೆ ಅವರು ಮುಂಚೂಣಿಯಲ್ಲಿ ಇರ್ತಾರೆ ಅಂದರೆ ಅದು ನಾನು ಹೆಮ್ಮೆ ಪಡ್ತೀನಿ ಸೊ ಇವತ್ತು ಹುಟ್ಟುಹಬ್ಬದ ಅವರಿಗೆ ಶುಭಾಶಯ ಕೊಡ್ತಾ ಅವರು ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಡ್ಲಿ ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಮಾತು ಮುಗಿಸ್ತೀನಿ ನಮಸ್ತೆ ವರಲಕ್ಷ್ಮಿ ಮಾತಾಡೋದು ವಿಜಯಲಕ್ಷ್ಮಿ ಮೇಡಮ್ ಹುಟ್ಟು ಹಬ್ಬದ ಶುಭಾಶಯಗಳು ಆ ದೇವರು ಆರೋಗ್ಯ ಆಯಸ್ಸು ಕೊಟ್ಟಿ ಐಶ್ವರ್ಯ ಎಲ್ಲಾನು ಕೊಟ್ಟಿ ಮತ್ತೆ ಹೆಚ್ಚು ಹೆಚ್ಚು ಕನ್ನಡದ ಕೆಲಸ ಮಾಡೋ ಶಕ್ತಿ ಕೊಡ್ಲಿ ಆ ದೇವರೇ ಯಾವಾಗ ಅಷ್ಟೇ ನಾವು ನೋಡ್ತಿರ್ತಿವಿ ಯಾರು ಬರ್ಲಿ ಬರ್ದ ಇರ್ಲಿ ಅವ್ರಂತೂ ಮುಂದೆ ಇದ್ದೇ ಇರ್ತಾರೆ ಹಾಗಾಗಿ ನಮ್ಗೂ ಕೂಡ ಅವರು ಒಂದು ಮಾರ್ಗದರ್ಶಿಗಳಾಗೇ ಇರ್ತಾರೆ ಅನ್ಕೋಬೇಕು ಅವ್ರು ನೋಡ್ತಿದ್ರೆ ನೈ ನಾವು ಹೋಗ್ಬೇಕಪ್ಪ ಕನ್ನಡದ ಕೆಲಸ ಮಾಡ್ಬೇಕು ನಮ್ಮನೆ ಕೆಲ್ಸ ಎಷ್ಟು ಮುಖ್ಯನೋ ಕನ್ನಡದ ಕೆಲಸ ಕೂಡ ಅಷ್ಟೇ ಮುಖ್ಯ ಅದನ್ನ ಇವ್ರು ನಮ್ಗೆ ತೋರ್ಸ್ಕೊಟ್ಟಿದ್ದಾರೆ ನಾವು ಕೂಡ ಅವ್ರು ನಡೆದಿದ್ದ ನಾವು ನಡಿಬೇಕು ಅನ್ನೋದು ಒಂದು ಉಮ್ಮತ್ ನಮ್ಗೂ ಬರ್ತಿದೆ ಧನ್ಯವಾದಗಳು ಮೊದಲಿಗೆ ಮಾಧ್ಯಮದ ಬಂಧುಗಳಿಗೆ ನಮಸ್ಕಾರವನ್ನ ಹೇಳ್ಕೊಳ್ತೀನಿ ಸಮಯಕ್ಕೆ ಸೆರೆ ಬಂದು ನೀವು ಇಲ್ಲಿ ಸೆರೆ ಹಿಡಿಯೋದಕ್ಕೆ ಮೇಡಮ್ ಅವ್ರನ್ನ ಕಾದಿದ್ರಿ ನಿಮಗೂ ಕೂಡ ನಾವು ಶುಭಾಶಯಗಳನ್ನ ಹೇಳ್ತೀವಿ ಸ್ತ್ರೀ ಅಂದ್ರೆ ಬರೀ ಸ್ತ್ರೀ ಅಲ್ಲ ಅದು ಶ್ರೀ ಶಕ್ತಿ ಅನ್ನೋದನ್ನ ನಮ್ಮ ವಿಶ್ವವಿಜಯ ಕನ್ನಡಿಗರ ವೇದಿಕೆಯ ಸಂಸ್ಥಾಪಕರಾದಂತ ವಿಜಯಲಕ್ಷ್ಮಿ ಮೇಡಮ್ ಅವರು ಪ್ರತಿಪಾದನೆ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮೆಲ್ಲರನ್ನ ಒಗ್ಗೂಡಿಸೋದ್ರಲ್ಲಿ ನಮ್ಮನ್ನ ಒಂದು ಚೇತನವನ್ನ ಕೊಟ್ಟು ನಡೆಸೋದ್ರಲ್ಲಿ ಮುಂದಾಳತ್ವದಲ್ಲಿರ್ತಾರೆ ಕನ್ನಡದ ನೆಲ ಜಲ ಭಾಷೆಯ ಬಗ್ಗೆ ಏನೇ ಕುಂದುಕೊರತೆಗಳಾದರೂ ಕೂಡ ಮುಂದೆ ನಿಂತು ಹೋರಾಟಕ್ಕೆ ಹೋಗ್ತಾ ಇರುವಂತ ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವರ ಹುಟ್ಟುಹಬ್ಬದ ದಿನವಾಗಿದೆ ಇವತ್ತು ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು ಭಗವಂತ ನಿಮಗೆ ಆಯಸ್ಸು ಆರೋಗ್ಯ ತೃಪ್ತಿ ಸಮಾಧಾನವನ್ನು ಯಥೇಚ್ಛವಾಗಿ ಅನುಗ್ರಹಿಸಿಕೊಳ್ಳಿ ಇನ್ನು ಮುಂದೆ ಕೂಡ ನೀವು ಶಕ್ತಿಯುತರಾಗಿ ಇದೇ ತರ ಕಾರ್ಯಚಟುವಟಿಕೆಗಳಲ್ಲಿ ತೊಡಿಸ್ಕೋಬೇಕು ಅಂತ ನಾನು ಭಗವಂತನಲ್ಲಿ ಬೇಳ್ಕೊಳ್ತೀನಿ ಧನ್ಯವಾದಗಳು ಮೇಡಮ್ ನಮಸ್ಕಾರ ಮೊದಲನೇದಾಗಿ ನಾವು ಸಂಘ ಮಾಡಬೇಕು ಅಂತ ಎಲ್ಲ ನಿಶ್ಚಯ ಮಾಡಿ ಎಲ್ಲ ಕುತ್ಕೊಂಡ್ವಿ ಕರ್ನಾಟಕ ಓಡಾಡೋರು ಒಂದು ಹೆಣ್ಮಗಳಿರ್ಬೇಕು ಹೇಳಿ ಎಲ್ಲರೂ ತೀರ್ಮಾನ ಮಾಡಿ ನಮ್ಮ ವಿದ್ಯಲಕ್ಷ್ಮಿ ಅವ್ರನ್ನ ಅಧ್ಯಕ್ಷನ ಮಾಡಿದ್ವಿ ಅವತ್ತಿಂದ ಇವತ್ತಿನವರೆಗೂ ಅವರು ಯಾರು ಬಂದಿಲ್ಲ ಅಂದ್ರೂ ಅವ್ರು ಒಬ್ಬರೇ ಹೋಗಿ ಹೋರಾಟಕ್ಕೆ ನಿಲ್ಕೊತಾರೆ ಹೋರಾಟ ಮಾಡ್ತಾರೆ ತುಂಬ ಒಳ್ಳೆ ಹೋರಾಟಗಾರ್ತಿ ನಾವು ಅವತ್ತು ಮಾಡಿದ್ದಕ್ಕೂ ನಮ್ಮ ಸಾರ್ಥಕ ಇವತ್ತು ಯಾಕಂದ್ರೆ ಎನಿವನ್ ಯಾವ್ದೋ ಒಂದು ಕನ್ನಡ ಇಶ್ಯೂ ಬಂದಾಗ ಅವ್ರು ಹೋಗಿ ಎಲ್ಲರ ಜೊತೆ ಅಲ್ಲಿ ಮುಂದ ಮುಂದ್ ಮುಂಚಾನಿಯಲ್ಲಿ ಇರ್ತಾರೆ ಪಾಟಲ್ ನಾಗರಾಜ್ ಹೇಳಿದ್ರು ಓ ವಿಜಯಲಕ್ಷ್ಮಿ ಅವರು ಬರ್ತಾರೆ ಪಾಪ ಯಾವ್ದೇ ಕರಲ್ಲಿ ಬಂದು ಮಾಡ್ತಾರೆ ನಮ್ ಇರ್ತಾರೆ ಅವರು ಎಲ್ಲ ಕಡೆ ಬಂದು ಪ್ರತಿಭಟನೆಗೆ ಕೂರ್ತಾರೆ ಅಂತ ಹೇಳಿದ್ರು ಅದ್ರ ತುಂಬಾ ನಮ್ಗೆ ನಮ್ಮ ಸಂಘಕ್ಕೆ ನಮ್ಗೆ ತುಂಬಾ ಹೆಮ್ಮೆ ಸಂಗತಿ ಯಾಕಂದ್ರೆ ಅಷ್ಟು ದೊಡ್ಡ ಹೋರಾಟಗಾರ ಅಯ್ಯಪ್ಪ ಪಾಟಲ್ ನಾಗರಾಜ್ ಅವರು ಅಷ್ಟು ದೊಡ್ಡ ಹೋರಾಟಗಾರರು ಅವರೇ ಅವ್ರ ಹೆಸರಲ್ಲಿ ಅಮ್ಮ ಹೆಸರು ಬಂದಿದೆ ಅಂದ್ರೆ ಅವ್ರ ಬಾಯಲ್ಲಿ ನಮ್ಗೂ ಒಂಥರ ಖುಷಿ ಆಯ್ತು ಯಾಕಂದ್ರೆ ಸುಮ್ ಸುಮ್ನೆ ಯಾರು ಹೇಳಕ್ ಆಗಲ್ಲ ಸುಮ್ ಸುಮ್ನೆ ಯಾರು ಹೇಳಕ್ ಆಗಲ್ಲ ಅದರಿಂದ ಒಳ್ಳೆ ಹೋರಾಟಗಾರೆ ಏನು ನಿಜವಾಗ್ಲು ಹೇಳ್ಬೇಕಾದ್ರೆ ಒಳ್ಳೆ ಹೋರಾಟಗಾರತಿ ಆ ಆಯಮ್ಮಗೆ ಕನ್ನಡತೆ ಅಂತ ಒಂದು ಅವಾರ್ಡ್ ಕೊಟ್ರು ಅದು ತುಂಬಾ ನಮಗೆಲ್ಲ ಹೆಮ್ಮೆ ತಂದಿದೆ ಅದೇ ತರ ಆ ಮುಂದೆ ಮುಂದುವಡ್ಸ್ಕೊಂಡು ಆ ಹೋರಾಟನ ಮುಂದೆ ಹೋಗ್ಬೇಕು ಸಂಘನ್ನ ಪ್ರಗತಿ ಪಥದಲ್ಲಿ ನಡೆಸ್ತಾ ಇದ್ದಾರೆ ತುಂಬಾ ಖುಷಿ ಸಂಗತಿ ನಮ್ಮ ಪದಾಧಿಕಾರಿಗಳೆಲ್ಲ ಈ ಸೇರಿ ಅವರಿಗೆ ಒಳ್ಳೇದಾಗಲಿ ಅಂತ ಶುಭ ಹಾರೈಸ್ತಿದ್ದೀವಿ ನಮಸ್ಕಾರ